ವೀಕ್ಷಕರೇ ನಮಸ್ಕಾರ. ಆರೋಗ್ಯ ಸುಭಾಷಿತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, depression ಅಥವಾ ಖಿನ್ನತೆ ಎಂಬುದು ಈಗೀಗ ಸಾಮಾನ್ಯವಾಗಿಬಿಟ್ಟಿದೆ. ಮೊದಲೆಲ್ಲ ಖಿನ್ನತೆ ಅಥವಾ depression ಒಂದು ಕಾಯಿಲೆ ಅಂತ ಯಾರೂ ನಂಬಕ್ಕೆ ತಯಾರಿರಲಿಲ್ಲ. ಅದಕ್ಕಾಗಿ ಯಾರೂ ಮನಃಶಾಸ್ತ್ರಜ್ಞರ ಬಳಿ ಚಿಕಿತ್ಸೆಯನ್ನು ತೆಗೆದುಕೊಳ್ತಿರಲಿಲ್ಲ. ಆದರೆ ಈಗೀಗ ದೈಹಿಕ ಕಾಯಿಲೆಯಷ್ಟೇ ಮಾನಸಿಕ ರೋಗವೂ ಸಹಜ ಎಂಬುದು ಜನರಿಗೆ ಅರ್ಥವಾಗುತ್ತಿದೆ. ಹೀಗಾಗಿ ಖಿನ್ನತೆ ಮತ್ತು ಮಾನಸಿಕ ಸಂಬಂಧಿ ಸಮಸ್ಯೆಗಳಿಗೆ ವೈದ್ಯರನ್ನು ಭೇಟಿಯಾಗುವವರ ಸಂಖ್ಯೆಯು ಹೆಚ್ಚುತ್ತಿದೆ. ಸಾಮಾನ್ಯವಾಗಿ ಪುರುಷರಿಗೆ ಹೋಲಿಸಿದರೆ ಮಹಿಳೆಯರಲ್ಲಿ ಖಿನ್ನತೆಯ ಸಮಸ್ಯೆ ಹೆಚ್ಚು. ಆದರೆ ಪುರುಷರಲ್ಲಿ ಈ ಸಮಸ್ಯೆ ಇಲ್ಲ ಅಂತೇನಿಲ್ಲ. ಪುರುಷರಲ್ಲಿ ಖಿನ್ನತೆ ಉಂಟಾದಾಗ ಯಾವ ಲಕ್ಷಣಗಳು ಗೋಚರಿಸುತ್ತವೆ, ಅದರಿಂದ ಹೊರಬರುವುದು ಹೇಗೆಂಬುದರ ಮಾಹಿತಿ ನಾವು ನಿಮಗೆ ಕೊಡ್ತೀವಿ. ಮಹಿಳೆಯರಲ್ಲಿ ಖಿನ್ನತೆಯು ಹೆಚ್ಚು ಸಾಮಾನ್ಯವಾಗಿದೆ. ಅಮೆರಿಕಾದಲ್ಲಿ 5.5%ರಷ್ಟು ಪುರುಷರೊಂದಿಗೆ ಹೋಲಿಸಿದರೆ 10.4%ರಷ್ಟು ಮಹಿಳೆಯರ ಮೇಲೆ ಈ ಖಿನ್ನತೆ ಪರಿಣಾಮವನ್ನು ಬೀರಿದೆ. ಆದರೆ ಖಿನ್ನತೆಗೊಳಗಾಗಿ ಆತ್ಮಹತ್ಯೆಯಿಂದ ಸಾಯುವ ಪುರುಷರ ಸಂಖ್ಯೆಯು ಮಹಿಳೆಯರಿಗಿಂತ 4 ಪಟ್ಟು ಹೆಚ್ಚಾಗಿದೆ. ಖಿನ್ನತೆ ಉಂಟಾದಾಗ ಬಹುತೇಕರಿಗೆ ದುಃಖ ಹೆಚ್ಚಾಗುತ್ತದೆ. ಪುರುಷರು ಮಾದಕ ವ್ಯಸನಕ್ಕೆ ಅಡಿಕ್ಟ್ ಆಗುತ್ತಾರೆ. ತಮ್ಮ ಪತ್ನಿ, ಸಂಬಂಧಿಗಳು, ಸ್ನೇಹಿತರ ಜೊತೆ ಆತ್ಮೀಯವಾಗಿ ಒಡನಾಟ ಹೊಂದಲು ಇಷ್ಟಪಡೋದಿಲ್ಲ. ಒಂಟಿಯಾಗಿಯೇ ಇರಲು ಬಯಸುತ್ತಾರೆ. ಅಮೆರಿಕನ್ ಸೈಕಾಲಜಿಕಲ್ ಅಸೋಸಿಯೇಷನ್ ಪ್ರಕಾರ ಅಮೆರಿಕದಲ್ಲಿ 9%ರಷ್ಟು ಪುರುಷರು ಪ್ರತಿದಿನ ಖಿನ್ನತೆ ಅಥವಾ ಆತಂಕದ ಭಾವನೆಗಳನ್ನು ಹೊಂದಿರುತ್ತಾರೆ. 30.6%ರಷ್ಟು ಪುರುಷರು ತಮ್ಮ ಜೀವಿತಾವಧಿಯಲ್ಲಿ ಖಿನ್ನತೆಯನ್ನು ಅನುಭವಿಸುತ್ತಾರೆ. ಖಿನ್ನತೆಯು ಒಬ್ಬ ವ್ಯಕ್ತಿಯ ಆಲೋಚನೆಗಳು, ಭಾವನೆಗಳು, ದೇಹ ಮತ್ತು ನಡವಳಿಕೆಯ ಮೇಲೆ ಪರಿಣಾಮ ಬೀರುವಂತಹ ಒಂದು ಮೂಡ್ ಡಿಸಾರ್ಡರ್. ಇದು ಕೆಲವರಿಗೆ ತಾತ್ಕಾಲಿಕವಾಗಿ ಆಗಾಗ ಕಾಣಿಸಿಕೊಂಡು ಮುಂದೆ ಸರಿ ಹೋಗುತ್ತದೆ. ಇನ್ನು ಕೆಲವರಿಗೆ ವೈದ್ಯಕೀಯ ಚಿಕಿತ್ಸೆಯ ಅಗತ್ಯವಿರುತ್ತದೆ. ಪುರುಷರು ಮತ್ತು ಮಹಿಳೆಯರಲ್ಲಿ ಖಿನ್ನತೆಯ ಲಕ್ಷಣಗಳು ಹೇಗೆ ಭಿನ್ನವಾಗಿರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯವಾಗಿದೆ. ಜನರು ತಮ್ಮಲ್ಲಿ ಮತ್ತು ಅವರ ಪ್ರೀತಿ ಪಾತ್ರರಲ್ಲಿ ಖಿನ್ನತೆಯ ಬಗ್ಗೆ ಅರಿವು ಮೂಡಿಸಲು ಇದು ಸಹಾಯ ಮಾಡುತ್ತದೆ. ಹಲವರು ಈ ಖಿನ್ನತೆಯನ್ನು ಗುರುತಿಸಿ ಚಿಕಿತ್ಸೆ ಪಡೆಯುವುದೇ ಇಲ್ಲ. ಇದು ಈ ರೋಗದ ಹೆಚ್ಚಳಕ್ಕೆ ಕಾರಣವಾಗಬಹುದು. ಖಿನ್ನತೆಯ ಕೆಲವು ಲಕ್ಷಣಗಳು ಪುರುಷರು ಮತ್ತು ಮಹಿಳೆಯರಲ್ಲಿ ಒಂದೇ ಆಗಿರುತ್ತವೆ. ದುಃಖ, ಅಳುವುದು, ಕೀಳರಿಮೆ, ತಪ್ಪಿತಸ್ಥ ಅಥವಾ ಖಾಲಿ ಭಾವನೆ ಇದರ ಲಕ್ಷಣಗಳಲ್ಲಿ ಮುಖ್ಯವಾದುದು. ಹಸಿವು ಮತ್ತು ತೂಕದಲ್ಲಿ ಬದಲಾವಣೆ, ತುಂಬಾ ಕಡಿಮೆ ಅಥವಾ ಹೆಚ್ಚು ನಿದ್ರೆ, ಸುಸ್ತು ಅಥವಾ ದಣಿದ ಭಾವನೆ, ಏಕಾಗ್ರತೆಗೆ ತೊಂದರೆ ಇವು ಖಿನ್ನತೆಯ ಲಕ್ಷಣಗಳು. ಆದರೆ ಖಿನ್ನತೆ ಇರುವ ಪ್ರತಿಯೊಬ್ಬರು ಈ ಎಲ್ಲ ರೋಗ ಲಕ್ಷಣಗಳನ್ನು ಹೊಂದಬೇಕಂತಿಲ್ಲ. ಪುರುಷರಲ್ಲಿ ಖಿನ್ನತೆಯ ಸಂಕೇತಗಳು ಕೆಲವೊಮ್ಮೆ ಭಿನ್ನವಾಗಿರುತ್ತವೆ. ಖಿನ್ನತೆಗೆ ಒಳಗಾದಂತಹ ಪುರುಷರು ಆಲ್ಕೋಹಾಲ್, ಧೂಮಪಾನ ಮತ್ತು ಮಾದಕ ದ್ರವ್ಯ ಸೇವನೆಯನ್ನ ಹೆಚ್ಚು ಮಾಡುತ್ತಾರೆ. ಕೋಪದ ನಿರ್ಧಾರ ಮತ್ತು ತಮಗೆ ಅಪಾಯ ತಂದುಕೊಳ್ಳುವಂತಹ ನಡವಳಿಕೆಯನ್ನ ಪ್ರದರ್ಶಿಸುವುದು ಮಹಿಳೆಯರಿಗಿಂತ ಪುರುಷರೇ ಹೆಚ್ಚು. ಖಿನ್ನತೆ ಇರುವ ಪುರುಷರಲ್ಲಿ ಈ ವರ್ತನೆಯ ಬದಲಾವಣೆಗಳನ್ನು ನಾವು ಗಮನಿಸಬಹುದು.
ಹೆಚ್ಚು ಕುಡಿಯುವುದು, ಹೆಚ್ಚು ಧೂಮಪಾನ ಮಾಡುವುದು, ಔಷಧಿಗಳನ್ನು ತೆಗೆದುಕೊಳ್ಳುವುದು, ಕುಟುಂಬ ಅಥವಾ ಸಾಮಾಜಿಕವಾಗಿ ಬೆರೆಯದೇ ಇರುವುದು, ಸರಿಯಾದ ವಿರಾಮವನ್ನು ತೆಗೆದುಕೊಳ್ಳದೆ ಕೆಲಸಗಳನ್ನು ಮಾಡುವುದು, ಕೆಲಸ ಅಥವಾ ಕುಟುಂಬದ ಜವಾಬ್ದಾರಿಗಳನ್ನು ನಿಭಾಯಿಸಲು ಕಷ್ಟಪಡುವುದು, ಜೂಜು ಅಥವಾ ಅಸುರಕ್ಷಿತ ಲೈಂಗಿಕತೆಯಂತಹ ಅಪಾಯ ತೆಗೆದುಕೊಳ್ಳುವ ನಡವಳಿಕೆಯಲ್ಲಿ ತೊಡಗಿಸಿಕೊಳ್ಳುವುದು, ಲೈಂಗಿಕವಾಗಿ ಆಸಕ್ತಿಯನ್ನು ಕಳೆದುಕೊಳ್ಳುವುದು, ಆತ್ಮಹತ್ಯೆಗೆ ಯತ್ನಿಸುವುದು. ಪುರುಷರಲ್ಲಿ ಖಿನ್ನತೆಯ ಆರಂಭಿಕ ಸಂಕೇತಗಳೆಂದರೆ ಕೋಪ, ಹತಾಶೆ, ಆಕ್ರಮಣಶೀಲತೆ, ಸಿಡುಕುತನ, ತಲೆನೋವು, ಎದೆಯಲ್ಲಿ ಬಿಗಿತ, ಕೀಲು, ಕೈಕಾಲು ಅಥವಾ ಬೆನ್ನು ನೋವು, ಜೀರ್ಣಕಾರಿ ಸಮಸ್ಯೆಗಳು, ಆಯಾಸ, ಹೆಚ್ಚು ಅಥವಾ ಕಡಿಮೆ ನಿದ್ರಿಸುವುದು, ತುಂಬ ಅಥವಾ ತುಂಬ ಕಡಿಮೆ ತಿನ್ನುವುದು, ತೂಕ ಕಡಿಮೆಯಾಗುವುದು. ಖಿನ್ನತೆಯು ವ್ಯಕ್ತಿಯ ಮೆದುಳಿನ ರಾಸಾಯನಿಕಗಳ ಮೇಲೆ ಬೀರುವ ಪರಿಣಾಮದಿಂದ ಈ ಕೆಲವು ರೋಗಲಕ್ಷಣಗಳು ಉಂಟಾಗ್ಬೋದು. ಖಿನ್ನತೆಯು ಸಿರೋಟೋನಿನ್, ನೊರೆಪೈನೆಫ್ರಿನ್ ಮಟ್ಟವನ್ನು ಬದಲಾಯಿಸುತ್ತದೆ. ಅವು ನೋವು ಮತ್ತು ಮನಸ್ಥಿತಿಯನ್ನು ನಿಯಂತ್ರಿಸುವ ಮೆದುಳಿನ ಸಂದೇಶವಾಹಕಗಳಾಗಿವೆ. ಹೀಗಾಗಿ ಈ ಲಕ್ಷಣಗಳು ನಿಮಗೆ ಅಥವಾ ನಿಮ್ಮ ಸುತ್ತಲಿನವರಲ್ಲಿ ಕಂಡುಬಂದರೆ ವೈದ್ಯರನ್ನು ಸಂಪರ್ಕಿಸಲು ಹೇಳಿ, ಹಾಗೆಯೇ ಚಿಕಿತ್ಸೆಯನ್ನು ಪಡೆಯಲು ಸಲಹೆ ನೀಡಿ. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಜೊತೆ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀವಿ. ನಮಸ್ಕಾರ.